ನಮಸ್ಕಾರ ಎಲ್ಲರಿಗೂ, welcome to B N Grow. This is Charan. ನಿನ್ನೆ ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ಇವತ್ತು ಮಾರ್ಕೆಟ್ ಏನು ವರ್ಕ್ ಆಗಿದೆ ನೋಡೋಣ. ಆಮೇಲೆ ನಾವು ಇವತ್ತು ಏನು ಟ್ರೇಡ್ ಮಾಡಿದ್ವಿ ಅದು ನೋಡೋಣ. ಪ್ಲಸ್ ನಾಳೆ ಜೀರೋ ಟು ಹೀರೋ levels ಏನು ಅದು ನೋಡೋಣ. ಇವಾಗ ನೆನ್ನೆ ನಾವು ಅನಾಲಿಸಿಸ್ ಏನು ಮಾಡಿದ್ವಿ ಅಂದರೆ, ಮಾರ್ಕೆಟ್ ಫ್ಲ್ಯಾಟ್ ಓಪನ್ ಆದರೂ ಗ್ಯಾಪ್ ಡೌನ್ ಓಪನ್ ಆದರೂ ವೆಯ್ಟ್ ಮಾಡಿ ಕರೆಕ್ಷನ್ ಬಂದಮೇಲೆ ಬೈ ಪ್ಲ್ಯಾನ್ ಮಾಡ್ಕೊಳ್ಳಿ, ಇದು ನಿಮ್ಮ ಟಾರ್ಗೆಟ್ ಅಂತ ಹೇಳಿದ್ದೆ. ಬೇಕಾದರೆ ವೀಡಿಯೋ ಇರ್ತದೆ, ಹೋಗಿ ಚೆಕ್ ಮಾಡ್ಕೋಬೋದು ನೀವು. ಓಕೆ, ಈಗ ಮಾರ್ಕೆಟ್ ಬೆಳಿಗ್ಗೆ ಗ್ಯಾಪ್ ಡೌನ್ ಓಪನ್ ಆಯಿತು, ನಾವೇನು ಟ್ರೇಡ್ ಮಾಡಿದ್ವಿ ನೋಡೋಣ. ಕ್ಲಿಯರ್? ಇಲ್ಲಿ ನೀವು ನೋಡ್ಕೋಬೋದು, today good morning sir, market open ಆಗುತ್ತೆ plus or minus fifty points. Okay, ಬೆಳಿಗ್ಗೆ ಏಳು ಗಂಟೆ ಏಳು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಒಂದು ಪಿ ಕಾಲ್ ಕೊಟ್ಟಿದ್ದೀವಿ, ಟಾರ್ಗೆಟ್ ಎಂಟ್ರಿ ಇದು, ಟಾರ್ಗೆಟ್ ಇದು. ಅದಾದಮೇಲೆ ಇನ್ನೊಂದು ಕಾಲ್ ಕೊಟ್ಟಿದ್ದೀವಿ, ಪಿ ಕಾಲ್. ಓಕೆ, ಇದು ಟಾರ್ಗೆಟ್. ನೆಕ್ಸ್ಟ್ ಮಾರ್ಕೆಟ್ ಏನಾಯಿತು ನೋಡಿ, ಪ್ಲಸ್ ಆರ್ ಮೈನಸ್ ಹೇಳಿದ್ವಿ, ಸೇಮ್ ಪ್ಲಸ್ ಆರ್ ಮೈನಸಲ್ಲಿ ಫಿಫ್ಟಿ ಪಾಯಿಂಟ್ಸ್ ಒಳಗಡೆ ಓಪನ್ ಆಯಿತು. ಬ್ಯಾಂಕ್ ನಿಫ್ಟಿ ತೊಂಬತ್ತು, ನಿಫ್ಟಿ ಇಪ್ಪತ್ತ್ಮೂರು. ಓಕೆ, ಸ್ವಲ್ಪ ಹೆಚ್ಚು ಕಮ್ಮಿ ಹೇಳ್ದಂಗೆ ಓಪನ್ ಆಯಿತು. ನೆಕ್ಸ್ಟ್ ಎಂಟ್ರಿ ಬಂದಮೇಲೆ ಮಾರ್ಕೆಟ್ ಇದಕ್ಕೆ ಮುಂಚೆನೇ ಹೇಳಿದ್ವಿ, ಆಫ್ಟರ್ ಮಾರ್ಕೆಟ್ ಆರ್ಡರ್ ಯೂಸ್ ಮಾಡಿ ಅಂತ. ಆಫ್ಟರ್ ಮಾರ್ಕೆಟ್ ಆರ್ಡರ್ ಯೂಸ್ ಮಾಡಿರೋರಿಗೆ ಬಂದಿರುತ್ತೆ ನೋಡಿ ಇಲ್ಲಿ four hundred to first call target done. ಎರಡು ಕಾಲ್ ಕೊಟ್ಟಿದ್ವಿ, ಎರಡು call target done with screenshot. Okay, entry four forty ಕೊಟ್ಟಿದ್ವಿ, ಅದು ತ್ರೀ ಟ್ವೆಂಟಿಗೆ ಓಪನ್ ಆಗಿ ಟಾರ್ಗೆಟ್ಗಿಂತ ಮೇಲೆ ಹೋಗಿ ಓಕೆ ಡನ್. ಇದಾದಮೇಲೆ ನೆಕ್ಸ್ಟ್ ನೆಕ್ಸ್ಟ್ ಏನು ಮಾಡಿದ್ವಿ, ನೆಕ್ಸ್ಟ್ ಸಿ ಕಾಲ್ ಇಲ್ಲಿ ನೋಡ್ಕೋಬೋದು ನೀವು, ಇದು ಸಿ ಕಾಲ್ ತ್ರೀ ಸಿಕ್ಸ್ಟಿಗೆ ಎಂಟ್ರಿ ಇತ್ತು. ಅಟ್ ಪ್ರೆಸೆಂಟ್ ಈಗ ಅದು ಇನ್ನೂ ಸಿಕ್ಸ್ ಸಿಕ್ಸ್ ಹಂಡ್ರೆಡ್ವರೆಗೂ ಹೋಗಿದೆ, ಇವಾಗಲೂ ಸಿಕ್ಸ್ ಹಂಡ್ರೆಡ್ ನಡೀತಾ ಇದೆ. ತ್ರೀ ಸಿಕ್ಸ್ಟಿಯಿಂದ ತಗೊಂಡೋಗಿ ಎಲ್ಲ ಎಲ್ಲರಿಗೂ ಹೋಯಿತು, ಟೂ ಹಂಡ್ರೆಡ್ ಪಾಯಿಂಟ್ಸ್ ಡನ್ನು. ಇಲ್ಲಿ ಒಂಬತ್ತು ಗಂಟೆ ಹದಿನೆಂಟು ನಿಮಿಷಕ್ಕೆ ಬುಕ್ ಮಾಡ್ಕೊಳ್ಳಿ, ಟೆನ್ ಏಯ್ಟೀನ್ಗೆ ಬುಕ್ ಮಾಡ್ಕೊಳ್ಳಿ, ಎಕ್ಸಿಟ್ your wish ಅಂತ ಹಾಕಿ. ಅದಾದಮೇಲೆ ಗೂಗಲ್ ಮೀಟಲ್ಲಿ ಲೈವ್ ಮಾಡಿದ್ವಿ. ಓಕೆ, ಇವತ್ತು ನಾವು ಮಾಡಿರೋ ಟ್ರೇಡು ನೀವು ಚಾರ್ಟ್ ಮೇಲೆ ನೋಡ್ಕೊಂಡ್ರೂ ಕ್ಲಿಯರ್ ಇರ್ತದೆ. ಓಕೆ, ಇದು ಪಿ ಇ ಮಾಡಿದ್ವಿ, ಇದರಲ್ಲಿ ನಮಗೆ ಏಯ್ಟಿ ಪಾಯಿಂಟ್ಸ್ ಬಂತು. ಇದಾದಮೇಲೆ ಇಲ್ಲಿಂದ ಸಿ ಇ ಮಾಡಿದ್ವಿ, ಇದು ಎಂಟ್ರಿ. ಇಲ್ಲಿಂದ ನಾವು ಒಂಬತ್ತು ಗಂಟೆ ಹದಿನೈದು ನಿಮಿಷ ಕ್ಯಾಂಡಲ್ ಅಂದರೆ ಇದು ಇಲ್ಲಿ ಎಕ್ಸಿಟ್ ಆಗಿಬಿಟ್ವಿ. ಕ್ಲಿಯರ್? ಇಲ್ಲಿ ಎಕ್ಸಿಟ್ ಆದಮೇಲೆ ಈ ಮೂಮೆಂಟಮ್ ಪೂರ್ತಿ ಕ್ಯಾಪ್ಚರ್ ಮಾಡಿದ್ವಿ, ಎಕ್ಸಿಟ್ ಆಗಿಬಿಟ್ವಿ. ಅದಾದಮೇಲೆ ಸೈಡ್ ವೇಸಲ್ಲಿದೆ, ಟಾರ್ಗೆಟ್ ತ್ರೀ ಇಲ್ಲಿವರೆಗೂ ಇದೆ, ಇವಾಗೂ ನಡೀತಾ ಇದೆ ಲೈವ್. ಓಕೆ, ಇನ್ನು ಎರಡು ಗಂಟೆ ಇನ್ನು ಎರಡು ಗಂಟೆ ಐವತ್ತೆರಡು ನಿಮಿಷ ಇನ್ನೂ ಲೈವ್ ನಡೀತಾನೇ ಇದೆ. ಇದು ಟಾರ್ಗೆಟ್ ತ್ರೀ ಇದೆ, ನೀವು ನೋಡ್ಕೋಬೋದು. ಟಾರ್ಗೆಟ್ ತ್ರೀ ಬರುತ್ತಾ ಇಲ್ಲ ಅಂತ ಮಾರ್ಕೆಟ್ ಮುಗಿಯೋಕ್ಕಿಂತ ಮುಂಚೆನೇ ವೀಡಿಯೋ ರೆಕಾರ್ಡಿಂಗ್ ಆಗೋಗಿರ್ತದೆ, ನೀವು ನೋಡ್ಬಿಟ್ಟು ನನಗೆ ಕಾಮೆಂಟ್ ಮಾಡಿ ಟಾರ್ಗೆಟ್ ತ್ರೀ ಬಂತಾ ಇಲ್ವಾ ಅಂತ. ಓಕೆ, ಪ್ಲಸ್ ಈಗ ಈ ಮೂಮೆಂಟಮ್ ಯಾವ ಥರ ಕ್ಯಾಪ್ಚರ್ ಮಾಡಬೇಕಂದ್ರೆ, ನಿನ್ನೆ ಸಾಯಂಕಾಲ ನಾನು ಮೇನ್ ಗ್ರೂಪ್ ಮೆಂಬರ್ಸ್ ಎಲ್ರಿಗೂ ಗೊತ್ತಿರುತ್ತೆ, ನಿನ್ನೆ ಸಾಯಂಕಾಲ ನಾನು ಈ ಕ್ಯಾಂಡಲ್ ಬರ್ಕೊಟ್ಟಿದ್ದೆ. ನಿಮಗೆ ಬೇಕಾದರೆ ಡೌಟ್ ಇದ್ದರೆ ಇನ್ನೊಂದ್ಸಲ ಕ್ಲಾಸ್ ವೀಡಿಯೋ ನೋಡ್ಕೋಬೋದು ನೀವು. ಡೇ ಚಾರ್ಟಲ್ಲಿ ಈ ಕ್ಯಾಂಡಲ್ ಬರುತ್ತೆ, ಸ್ಟ್ರಾಂಗ್ ಕ್ಯಾಂಡ್ಲೇ ಬರುತ್ತೆ ಅಲ್ವಾ? ನೋಡಿ, ಫುಲ್ ಸ್ಟ್ರಾಂಗ್ ಕ್ಯಾಂಡ್ಲ್ ಬಂದಿದೆ. ಓಕೆ, ಇಷ್ಟು ದೊಡ್ಡ ಸ್ಟ್ರಾಂಗ್ ಕ್ಯಾಂಡಲ್ ಬರುತ್ತೆ ಅಂತ ನೆನ್ನೆನೇ ನಾವು ಡಿಸೈಡ್ ಮಾಡಿದ್ವಿ. ಪ್ಲಸ್ ಈ ಝೋನಲ್ಲಿ ಇಲ್ಲೊಂದು ಝೋನ್ ಇದೆ. ಈ ಈ ಕ್ಯಾಂಡಲ್ ಬಗ್ಗೆ ನಾನು ರಾತ್ರಿನೇ ಹೇಳಿದ್ದೆ. ಈ ಕ್ಯಾಂಡಲ್ ಬಗ್ಗೆ ಇಲ್ಲೊಂದು ಝೋನ್ ಇದೆ, ಈ ಝೋನಿಂದ ಆಚೆ ಹೋಗೋಕ್ಕೆ ಈ ಥರ ಕ್ಯಾಂಡ್ಲೇ ಬರುತ್ತೆ ನಾಳೆ. ಅದು ಕೂಡ ಮೇಲೆ ಹೋಗ್ಬೇಕಂದ್ರೆ ಫಸ್ಟ್ ಕೆಳಗಡೆ ಹೋಗಿ ಮೇಲೆ ಹೋಗುತ್ತೆ ಅಂತ ನಿನ್ನೆ ಕ್ಲಿಯರಾಗಿ ರಾತ್ರಿ ಕ್ಲಾಸ್ಗೆ ಯಾರ್ಯಾರು ಬಂದಿದ್ರು ಅವ್ರಿಗೆಲ್ಲ ಕ್ಲಿಯರಾಗಿ ಬರ್ಕೊಟ್ಟಿದ್ದೆ, ರೈಟ್? ಇಲ್ಲಿ ಏನಕ್ಕೆ ನಿಂತಿದೆ ಕೂಡ ಎಕ್ಸ್ಪ್ಲೇನ್ ಮಾಡಿದ್ವಿ. ಇಲ್ಲೊಂದು ಝೋನ್ ಇದೆ, ಈ ಝೋನ್ ಬಗ್ಗೆ ಏನಂತ ಎಕ್ಸ್ಪ್ಲೇನ್ ಮಾಡಿದ್ವಿ. ಈ ಝೋನ್ ಬ್ರೇಕ್ ಆಗಬೇಕಂದ್ರೆ ಈ ಕ್ಯಾಂಡಲ್ ಬರುತ್ತೆ ಅಂತ ನೆನ್ನೆನೇ ಬರೆದಿದ್ವಿ. ಇವತ್ತು ಡೇ ಚಾರ್ಟಲ್ಲಿ ಇಷ್ಟೇ ಮೂಮೆಂಟಮ್ ಬರುತ್ತೆ ಅಂತ ಕೂಡ ಬರೆದಿದ್ವಿ. Exact pin to pin gap down open ಆಗುತ್ತೆ ಅಂತ ಹೇಳಿದ್ವಿ. ಗ್ಯಾಪ್ ಡೌನ್ ಓಪನ್ ಆಯಿತು, ಕರೆಕ್ಷನ್ ಬಂದು ಮೇಲೆ ಹೋಗುತ್ತೆ ಅಂತ ಹೇಳಿದ್ವಿ. ಪಿನ್ ಟು ಪಿನ್ ಆಲ್ ಎಲ್ಲ ಕ್ಯಾಂಡಲ್ ನಾವು ಏನು ಅನಾಲಿಸಿಸ್ ಮಾಡಿದ್ವಿ, ಪರ್ಫೆಕ್ಟ್ ರನ್ನಿಂಗ್. ಓಕೆ, ಇವಾಗ ಟಾರ್ಗೆಟ್ ತ್ರೀ ನಡೀತಾ ಇದೆ. ಇವಾಗ ನಾಳೆ ಲೆವೆಲ್ಸ್ ಏನು ಮಾಡಬೇಕು, ಹೀರೋ ಟು ಜೀರೋ ಲೆವೆಲ್ಸ್ ನೋಡ್ಕೊಳ್ಳಿ ಒಂದ್ಸಲಿ. ಇವಾಗ ನೋಡ್ಕೊಳ್ಳಿ, ಇದು ನಾಳೆ ಲೆವೆಲ್ಸ್ ನೋಡಿ, ಕಂಪ್ಲೀಟ್ ಟಾರ್ಗೆಟ್ ಬಂತು ಇವತ್ತೊಂದು. ಓಕೆ, ಇದು ನಾಳೆ ಲೆವೆಲ್ಸ್. ನಾಳೆ ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಆದರೂ ಫ್ಲಾಟ್ ಓಪನ್ ಆದರೂ ಈ ರೆಸಿಸ್ಟೆನ್ಸ್ ಈ ಸಪೋರ್ಟ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಇದು ಎರಡೂ ಕಡೆ ನಿಮಗೆ ವರ್ಕ್ ಆಗ್ತವೆ, ನೋಡ್ಕೊಳ್ಳಿ ಒಂದ್ಸಲಿ. ಗ್ಯಾಪ್ ಅಪ್ ಓಪನ್ ಆದರೆ ಈ ರೆಸಿಸ್ಟೆನ್ಸ್ ಲೆವೆಲಿಂದ ರಿಜೆಕ್ಷನ್ ಅನ್ನೋದು ಬರ್ತದೆ. ಕ್ಲಿಯರ್? ಬಂದರೆ ನೀವು ಇಲ್ಲಿಂದ fifty minutes time frame use ಮಾಡಿಕೊಂಡು ಇಲ್ಲಿಂದ ನೀವು ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷಿಯೋ ಫಾಲೋ ಮಾಡಿ ಪಿ ಇ ಕಡೆ ಪ್ಲ್ಯಾನ್ ಮಾಡ್ಕೋಬೋದು. ಇಲ್ಲಿ ತಗೊಳ್ಬೇಕಾದ್ರೆ ಇದಕ್ಕಿಂತ ದೂರ ಹೋಗಿ ಓ ಟಿ ಎಮ್ ತಗೊಂಡ್ರೆ ನೀವು ಇಲ್ಲಿಂದ ಜೀರೋ ಟು ಝೀರೋ ಮಾಡ್ಬೋದು. ಓಕೆ, ಒಂದು ನಿಮಿಷ ಇರಿ, ಇದು ಗ್ರೂಪಲ್ಲಿ ಹಾಕ್ಬಿಡೋಣ ಬಂದಿದೆ ಅಂತ. ಅರ್ಥ ಆಯ್ತಲ್ಲ? ಗ್ಯಾಪ್ ಅಪ್ ಓಪನ್ ಆದರೆ ಈ ಲೆವೆಲಿಂದ ಫಿಫ್ಟಿ ಮಿನಿಟ್ಸ್ ರಿಜೆಕ್ಷನ್ ಬಂದರೆ ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷಿಯೋ ನೋಡಿಕೊಂಡು ಓ ಟಿ ಎಮ್ ತಗೊಂಡ್ರೆ ಅದೇ ನಿಮಗೆ zero to hero P E ಕಡೆ. ಇಲ್ಲ ಮಾರ್ಕೆಟ್ ದೊಡ್ಡ ಗ್ಯಾಪ್ ಅಪ್ ಓಪನ್ ಆಯಿತು, ಓಪನ್ ಆದರೂ ನೋ ಪ್ರಾಬ್ಲಮ್, ವೆಯ್ಟ್ ಮಾಡಿ ಮೇಲೆ ಹೋಗಿ ರೀಟ್ರೇಸ್ಮೆಂಟ್ ಆಗಿ ಮೇಜರ್ ರೆಸಿಸ್ಟೆನ್ಸ್ ಹತ್ರದಿಂದ ಕೂಡ ರಿಜೆಕ್ಷನ್ ಬಂದರೆ ಅಲ್ಲಿಂದ ಕೂಡ ನೀವು ಪಿ ಇ ಪ್ಲ್ಯಾನ್ ಮಾಡ್ಕೋಬೋದು, ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷಿಯೋ ನೋಡ್ಕೊಂಡು. ಓಕೆ, ಇವಾಗ ಬೈಯಲ್ಲಿ ಮಾಡಬೇಕು, ಇದು ಡೌಟೇ, ಇದು ಓಕೆ. ಕ್ಲಿಯರ್? ಅಂದರೆ ಮಾರ್ಕೆಟ್ ನಡೆಯೋಕ್ಕೆ ಇನ್ನೂ ಮುಕ್ಕಾಲು ಅವರ್ ಟೈಮ್ ಇದೆಯಲ್ಲ ಸರ್, ಇವಾಗಲೇ ನೀವು ಲೆವೆಲ್ಸ್ ಹೇಳ್ಬಿಡ್ತೀರ ಅಂದರೆ ನೋಡ್ಕೊಳ್ಳಿ, ಅಲ್ಲಿಗೆ ನಿಂತೋಗುತ್ತೆ ಮಾರ್ಕೆಟ್. ಓಕೆನಾ? ನೆಕ್ಸ್ಟು ಈಗ ಬೈ ಯಾವಾಗ ಮಾಡಬೇಕು ಸರ್? ಬೈ ಅಂದರೆ ತುಂಬ ಸಿಂಪಲ್. ಕರೆಕ್ಷನ್ ಬಂದಮೇಲೆ ಈ ಝೋನ್ ಇಲ್ಲಿ ಕೂಡ ನೀವು ಫಿಫ್ಟಿ ಮಿನಿಟ್ಸ್ ಟೈಮೇ ಯೂಸ್ ಮಾಡಬೇಕು. ಇದು ಬ್ರೇಕ್ ಆದರೆ ರೀಟ್ರೇಸ್ ಮಾಡಿ ಫಾಲ್ ಆದರೆ ಇಲ್ಲಿಂದ ಕೂಡ ನೀವು ಪಿ ಇ ಕಡೆ ಪ್ಲ್ಯಾನ್ ಮಾಡ್ಕೋಬೋದು, ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷಿಯೋ ನೋಡಿಕೊಂಡು. ಬ್ರೇಕ್ ಆಗದೆ ರಿಜೆಕ್ಷನ್ ಬಂದರೆ ಲೈಕ್ this, ಇದ್ರ ಐ ಮೇಲಿಂದ ಸಿ ಪ್ಲ್ಯಾನ್ ಮಾಡ್ಕೋಬೋದು. ಓಕೆ, ಒಟ್ಟಿನಲ್ಲಿ ಈ ರೇಂಜಲ್ಲಿ ಪ್ಲ್ಯಾನ್ ಮಾಡ್ಕೋಬೋದು. ಇದು ಪಿ ಯುಗೂ ಸಿ ಯುಗೂ ಆಗುತ್ತೆ, ಇದು ಕೂಡ ಪಿ ಯುಗೂ ಸಿ ಯುಗೂ ಆಗುತ್ತೆ. ಅರ್ಥ ಆಗಿಲ್ಲ ಅಂದರೆ ನಂದು ಆಫೀಸ್ ನಂಬರ್ ಬರುತ್ತಲ್ಲ ತಮ್ಲೈನಲ್ಲಿ, ಆ ನಂಬರ್ಗೆ ಕಾಲ್ ಮಾಡಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಓಕೆ, ಯಾರಿಗಾದ್ರೂ ಡೌಟ್ಸ್ ಇದ್ದರೆ ಆ ನಂಬರ್ಗೆ ಕಾಲ್ ಮಾಡಿ. Timings morning nine fifteen to ಈವ್ನಿಂಗ್ ಸೆವೆನ್ ತರ್ಟಿ ಈ ಟೈಮಲ್ಲಿ ನೀವು ನಂಬರ್ ಕಾಲ್ ಮಾಡ್ಬೋದು. ಏನಾದರೂ ಡೌಟ್ಸ್ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ವಿಡಿಯೋ ಅನಾಲಿಸಿಸ್ ಅರ್ಥ ಆಯ್ತಲ್ಲ? ಇದು ಇದು ಇಂಪಾರ್ಟೆಂಟ್. ಇಲ್ಲಿ ರಿಜೆಕ್ಷನ್ ಬಂದರೆ ಪಿ ಕಡೆ ಪ್ಲಾನ್ ಮಾಡ್ಕೋಬೋದು, ಇಲ್ಲಿ ರಿಜೆಕ್ಷನ್ ಬಂದರೆ ಸಿ ಪ್ಲಾನ್ ಮಾಡ್ಬೋದು, ಇದು ಬ್ರೇಕ್ ಆದರೆ ಪಿ ಪ್ಲಾನ್ ಮಾಡ್ಕೋಬೋದು. ಕ್ಲಿಯರ್? ತುಂಬ ಇಂಪಾರ್ಟೆಂಟ್ ಲೆವೆಲ್ಸ್, ಸ್ವಲ್ಪ ಕನ್ಫ್ಯೂಸ್ ಇರ್ತದೆ, ಅರ್ಥ ಮಾಡ್ಕೊಳ್ಳಿ. ಇದು ಬ್ಯಾಂಕ್ ನಿಫ್ಟಿ. ಬ್ಯಾಂಕ್ ನಿಫ್ಟಿ ಇವತ್ತು ಆಲ್ ಟಾರ್ಗೆಟ್ ಡನ್. ಇಲ್ಲಿಂದ ಇಲ್ಲಿಗೆ ಟಾರ್ಗೆಟ್ ಕೊಟ್ಟಿದ್ದು, ಡೇ ಟಾರ್ಗೆಟ್ ಕಂಪ್ಲೀಟ್ ಬಂದಿದೆ ನೋಡಿ ಲೈವ್. ಓಕೆ, ನಿಫ್ಟಿ ನಿಫ್ಟಿ ಅನ್ನೋದು ಇದೇ ಝೋನಲ್ಲಿರುತ್ತೆ, ಏನು ಟ್ರೇಡ್ ಮಾಡಬೇಡಿ ಅಂತೇಳಿ ಬರೆದಿದ್ದೆ. ಇದ್ರ ಕೆಳಗಡೆ ಬಂದು ಒಂದು ಕ್ಯಾಂಡಲ್ ಕ್ಲೋಸ್ ಆಗಿ ರಿಟ್ರೇಸ್ ಮಾಡಿ ಬ್ರೇಕ್ ಮಾಡಿದೆ ಪಿ ಕಡೆ ಹೋಗೋಣ, ಇದ್ರ ಮೇಲೆ ಹೋದರೆ ಸಿ ಕಡೆ ಹೋಗೋಣ ಅಂತ ಬರ್ದಿದ್ವಿ. ಬಟ್ ಈಗ ಎಂಟ್ರಿ ಬರ್ತಾ ಇದೆ, ಈಗ ನೋಡಿ ಎಂಟ್ರಿ ಬರ್ತಾ ಇದೆ ಸಿ ಕಡೆ. ಬಟ್ ಇವಾಗ ಟೈಮ್ ಅನ್ನೋದು ಮೂರು ಗಂಟೆ ಐದು ನಿಮಿಷ. ಈ ಟೈಮಲ್ಲಿ ನಾವು ಟ್ರೇಡ್ ಮಾಡಲ್ಲ. ಅದು ಎಂಟ್ರಿ ಬಂದು ಇನ್ನೂ ಇಷ್ಟು ಮೇಲೆ ಹೋದರೆ ಕೂಡ ನೋ ಪ್ರಾಬ್ಲಮ್, ನಾವು ಟ್ರೇಡ್ ಮಾಡಲ್ಲ. ಈಗ ನಿಫ್ಟಿ ಏನು ಮಾಡಬೇಕು? ನಿಫ್ಟಿ ಅನ್ನೋದು ಚಾರ್ಟ್ ಇಲ್ಲದೇ ಇರೋ ಪ್ಲೇಸ್ಗೆ ಎಂಟ್ರಿ ಆಗಿದೆ, ನೆನ್ಪಿಟ್ಕೊಳ್ಳಿ. ಇದ್ರ ಮೇಲೆ ಚಾರ್ಟೇ ಇಲ್ಲ, ಇದ್ರ ಮೇಲೆ ಹೋಗಿ ಎಂಟ್ರಿ ಚಾರ್ಟ್ ಹೋಗ್ತಾ ಇದೆ. ಇಲ್ಲಿ ನಿಮಗೆ ರೆಸಿಸ್ಟೆನ್ಸ್ ಅನ್ನೋದೇ ಇಲ್ಲ. ನೀವು ಎಷ್ಟು ಪ್ಲ್ಯಾನ್ ಮಾಡಿದ್ರೂ ನಿಮಗೆ ಟಿ ಎಸ್ ಎಲ್ ಮೇಂಟೈನ್ ಮಾಡ್ತಾ ಹೋಗಬೇಕು. ಕ್ಲಿಯರ್? ಯಾಕಂದರೆ ಮಾರ್ಕೆಟ್ ಅನ್ನೋದು ಫಸ್ಟ್ ಟೈಮ್ ಸೆಕೆಂಡ್ ಟೈಮ್ ಬಂದಿದೆ, ಇದು ಬಂದ್ಬಿಡುತ್ತೆ ಕೆಳಗಡೆ, ನೋಡ್ಕೊಳ್ಳಿ, ಇಲ್ಲಿ ಹುಷಾರಾಗಿರಿ. ನಿಫ್ಟಿ ಅನ್ನೋದು ನಾನು ನಾಳೆ ಅವಾಯ್ಡ್, ಯಾಕಂದರೆ ಇದು ಮೇಲೆ ಲೆವೆಲ್ಸ್ ಏನಿಲ್ಲ. ಬೈ ಮಾಡೋಕ್ಕೆ ಒಳ್ಳೆ ಪ್ಯಾಟರ್ನ್ ಬರಬೇಕಂದ್ರೆ ಇದು ಗ್ಯಾಪ್ ಅಪ್ ಓಪನ್ ಆಗಿ ಕರೆಕ್ಷನ್ ಬಂದು ನಾನು ಅವಾಯ್ಡ್ ಮಾಡ್ತೀನಿ. ನೀವು ಬೈ ಮಾಡಬೇಕಂದ್ರೆ ಹೇಳ್ತೀನಿ ನೋಡಿ ಅನಾಲಿಸಿಸು. ಈ ಮೇಜರ್ ರೆಸಿಸ್ಟೆನ್ಸ್ ಅನ್ನೋದು ಇವಾಗ ಸಪೋರ್ಟ್ ಆಗೋಗುತ್ತೆ ಮಾರ್ಕೆಟ್ ಇದ್ರ ಮೇಲೆ ಹೋಗಿ ಕ್ಲೋಸ್ ಆದಮೇಲೆ. ಓಕೆ, ಇದ್ರ ಮೇಲೆ ಕ್ಲೋಸ್ ಆದರೆ ಸಪೋರ್ಟ್ ಆಗೋಗುತ್ತೆ. ನಾಳೆ ಗ್ಯಾಪ್ ಅಪ್ ಓಪನ್ ಆದರೆ ಕರೆಕ್ಷನ್ ಬಂದಮೇಲೆ ಇದು ನಿಮಗೆ ಸಪೋರ್ಟ್ ಆಗುತ್ತೆ. ಇಲ್ಲಿಂದ ನೀವು ಬೈ ಪ್ಲಾನ್ ಮಾಡ್ಕೋಬೋದು. ಸ್ಟ್ರಾಂಗಾಗಿ ಟಿ ಎಸ್ ಎಲ್ ಮೇಂಟೈನ್ ಮಾಡಬೇಕು. ಟಿ ಎಸ್ ಎಲ್ ಅಂದರೆ ಟ್ರೈಲಿಂಗ್ ಸ್ಟಾಪ್ ಲಾಸ್ ಮೇಂಟೈನ್ ಮಾಡ್ತಾ ಹೋಗಬೇಕು. ಕ್ಲಿಯರ್? ಅಷ್ಟೇ. ಇದರಲ್ಲಿ ಸೆಲ್ ಮಾಡಬೇಕಂದ್ರೆ ಈ ಝೋನ್ ಕೆಳಗಡೆ ಬರಬೇಕು. ಸೆಲ್ಲಿಂಗ್ ಇದ್ದಾಗ ನಾನು ಲೈವಲ್ಲಿ ಹೇಳ್ತೀನಿ. ಬೈಯಿಂಗ್ ಮಾಡೋರು ಗ್ಯಾಪ್ ಅಪ್ ಓಪನ್ ಆಗಿ ಕರೆಕ್ಷನ್ ಬಂದು ಇಲ್ಲಿ fifty minutes time frame use ಮಾಡ್ಕೊಂಡು ಇಲ್ಲಿಂದ ನೀವು ಬೈ ಪ್ಲಾನ್ ಮಾಡ್ಕೋಬೋದು. ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷಿಯೋ ನೋಡಿಕೊಂಡು. ಓಕೆ, ನಾನಂತೂ ನಾಳೆ ನಿಫ್ಟಿ ಮಾಡೋದೇ ಡೌಟು, ಏನಾದರೂ ಮಾಡಿದ್ರೆ ಅಪ್ಡೇಟ್ ಮಾಡ್ತೀನಿ. ಓಕೆ, ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ಸ್ ಲಿಂಕ್ ಬರ್ತವೆ, ಜಾಯ್ನ್ ಆಗಿ. Educational purpose only. Plus ಏನಾದರೂ ಡೌಟ್ಸ್ ಇದಾವೆ ಅಂದರೆ ಆಫೀಸ್ ನಂಬರ್ ನಿಮಗೆ ತಮ್ಲೈನಲ್ಲಿ ಗೊತ್ತು ಬಂದಿರುತ್ತೆ, ಆ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಡೌಟ್ಸ್ ಹೇಳ್ಬೋದು. Okay, thank you.